ನಾನ್ ಕೇಳ್ತಾ ಇರೋದು, ಲೈಸೆನ್ಸ್ ತಗೊಂಡಿದ್ಯಾ ಮುನ್ಸಿಪಾಲ್ಟಿಯಿಂದ? ಅವ್ರು ನಾಲ್ಕು ವೆಹಿಕಲ್ ಹಾಕೊಂಡು ಇಲ್ಲಿವರೆಗೂ ಫುಟ್ಪಾತ್ ವರೆಗೂ ನೀನ್ ತಂದಿದ್ಯಲ್ಲ, ಲೈಸೆನ್ಸ್ ತಗೊಂಡಿಲ್ವಾ? ಇವಾಗ FIR ಮಾಡಿಸ್ತೀನಿ ಕಾಪಿ ಪೊಲೀಸರಿಗೆ ಕೊಟ್ಟು. ಕೊಡು, ಲೈಸೆನ್ಸ್ ಕೊಡು ಫಸ್ಟ್. ಇಲ್ಲ ಕರೆ, ನೀನ್ ಯಾರು ಆತ ಪರ್ಮಿಷನ್ ಕೊಟ್ಟಿರ್ತಾರೆ? ತಮಾಷೆ ಮಾಡ್ತೀರಾ ನೀವೆಲ್ಲ? ಅರ್ಧ ಗಂಟೆಗೆ ಎಷ್ಟು ಕಷ್ಟ ಅಂತ ಹೇಳಕ್ಕಿರ್ಲಿ. ಕರ್ಸೋದು ಯಾರು ಕರೆಸ್ತೀನಿ ಕರ್ಸು. ಬೇರೆ ಸ್ವಲ್ಪ ಗಾಡಿಯಲ್ಲಿ ಇಟ್ಕೊಂಡು ನೋಡಿ, ಏನ್ ನಿಂದೆ ಜಾಗದಿಂದ 60 ನನ್ನ ಹತ್ರ ಹಾಕೊಂಡಿದ್ಯಾ? ವಾಪಸ್ ಬರ್ತೀನಿ ಅಷ್ಟೇ. ನಾನು ಒಳಗೆ ಹೋಗಿ ಟೀ ಕುಡ್ದು ಬರೋದು, ಎತ್ತಿದ್ರೆ ಕರ್ಸೋದು ಯಾರು ಕರೆಸ್ತೀನಿ?
ಪ್ರವಾಸಿಗರ ಅನುಕೂಲಕ್ಕಾಗಿ ಮೂಲಭೂತ ಸೌಕರ್ಯವನ್ನು ಮಾಡಲು ಪ್ರವಾಸೋದ್ಯಮ ಇಲಾಖೆ ಸಿದ್ಧವಿದೆ ಎಂದು ಇಲಾಖೆಯ ಉಪ ನಿರ್ದೇಶಕ ತಿಪ್ಪೇಸ್ವಾಮಿ ತಿಳಿಸಿದರು. ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲ ಹಾಗೂ ಹಳೆಬೀಡು ದೇಗುಲಗಳು ಈಗಾಗಲೇ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆ ಆಗಿದ್ದು, ಪ್ರವಾಸಿಗರು ಹೆಚ್ಚಾಗಿ ದೇಗುಲಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಿ ತೀರ್ಮಾನಿಸಲಾಗಿದೆ. ಅದೇ ರೀತಿಯಾಗಿ ನೆಹರು ನಗರದಿಂದ ದೇಗುಲದವರೆಗೂ ಪುರಸಭೆಯ ಅವರ ಅಧೀನದಲ್ಲಿದ್ದು, ಅವರು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಪಟ್ಟಣದಲ್ಲಿ ಪಾದಾಚಾರಿಗಳ ಸ್ಥಳ ಹಾಗೂ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಸಾರ್ವಜನಿಕರಿಗೆ ಓಡಾಡಲು ಹಾಗೂ ವಾಹನ ಸವಾರರಿಗೆ ತೀವ್ರ ತೊಂದರೆ ಆಗುತ್ತಿತ್ತು. ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಶಾಸಕರ ನಿರ್ದೇಶನದಂತೆ ಅಧಿಕಾರಿಗಳು ಒತ್ತುವರಿ ಮಾಡಿ ವ್ಯಾಪಾರ ನಡೆಸುತ್ತಿದ್ದ ಗಾಡಿಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾರ್ಕಿಂಗ್ಗೆ ಯಾವುದೇ ಸಮಸ್ಯೆ ಆಗದಂತೆ ಪೊಲೀಸ್ ಇಲಾಖೆ ಸಹಾಯ ಮಾಡಿದರೆ ಪ್ರವಾಸೋದ್ಯಮ ಇಲಾಖೆಯಿಂದ ಇನ್ನಷ್ಟು ಅಭಿವೃದ್ಧಿ ಪಡಿಸಲಾಗುತ್ತೆ. ನಮಗೆ ಈಗಾಗಲೇ ಶಾಸಕರು ಕೂಡ ಸಂಪೂರ್ಣವಾಗಿ ಸಹಕಾರ ನೀಡುವುದರ ಜೊತೆಗೆ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲು ಜಿಲ್ಲಾಡಳಿತ, ತಾಲೂಕು ಆಡಳಿತ ಸಹಾಯ ನೀಡಿದರೆ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲಾಗುತ್ತೆ ಎಂದು ತಿಳಿಸಿದರು.
ತಮಗೆಲ್ಲ ಗೊತ್ತಿರುವ ಹಾಗೆ ಬೇಲೂರು ಮತ್ತು ಹಳೆಬೀಡು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರೋದ್ರಿಂದ, ಈಗಾಗಲೇ ವಿಶ್ವಮಾನ್ಯತೆ ಗಳಿಸಿರೋದ್ರಿಂದ ಬೇಲೂರಿಗೆ ಮತ್ತು ಹಳೆಬೀಡಿಗೆ ಬರುವಂತಕ್ಕಂಥ ಎಲ್ಲ ಪ್ರವಾಸಿಗರಿಗೆ ನಾವು ವಿಶ್ವ ದರ್ಜೆಯ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಬೇಕಂತ ದೃಷ್ಟಿಯಿಂದ ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಎಲ್ಲವೂ ಕೂಡ ಸಿದ್ಧವಾಗಿ ನಿನ್ನೆ ತಾನೇ ನಾವು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ನಮಗೆ ಸಭೆಯಲ್ಲಿ ಮಾಡಿದ ತಕ್ಷಣವೇ ಅನೇಕ ದೂರುಗಳು ಪ್ರವಾಸಿಗರಿಂದ ಬರ್ತಾಯಿತ್ತು, ಟ್ರಾಫಿಕ್ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ ಅಂತೇಳಿ. ಇದನ್ನು ಖುದ್ದು ಶಾಸಕರು, ನಾವು, ಪುರಸಭೆ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ನಮಗೆ ಕಂಡುಬಂದಿದ್ದು, ಎರಡೂ ಬದಿ ರಸ್ತೆಯ ಎರಡೂ ಬದಿಗಳಲ್ಲಿ, ದೇವಾಲಯಕ್ಕೆ ಹೋಗುವ ಎರಡೂ ಬದಿಗಳಲ್ಲಿ ಫುಟ್ಪಾತನ್ನು ಒತ್ತುವರಿ ಮಾಡಿಕೊಂಡು ಅಂಗಡಿಗಳನ್ನು, ಗೂಡಂಗಡಿಗಳನ್ನು, ಇತರೆ ಡಬ್ಬಗಳನ್ನು ಇಟ್ಟು ವ್ಯವಹಾರ ಮಾಡ್ತಿರುವಂತಕ್ಕಂಥವ್ರಿಗೆ ತೆರವುಗೊಳಿಸಿ, ಎಲ್ಲಿ ಒತ್ತುವರಿ ಮಾಡಿದೆ ಅವುಗಳನ್ನೆಲ್ಲವನ್ನು ಕೂಡ ತೆರವುಗೊಳಿಸಿ ಆ ರಸ್ತೆಯನ್ನು ಅಗಲೀಕರಣ ಮಾಡಿ, ಸೌಂದರ್ಯೀಕರಣ ಮಾಡಿ, ಟೂ ವೇ ಮಾಡಿ ಬರುವಂಥ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತಕ್ಕಂಥದ್ದನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳ್ಬಿಟ್ಟು ಮಾನ್ಯ ಶಾಸಕರು ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಲೋಕೋಪಯೋಗಿ ಅಧಿಕಾರಿಗಳು ಈಗ ಸರ್ವೆ ಮಾಡ್ತಾ ಇದ್ದಾರೆ. ಸರ್ವೆ ಮಾಡಿ ಸೂಕ್ತ ಪ್ರಸ್ತಾವನೆಯನ್ನು ನಮ್ಮ ಇಲಾಖೆಗೆ ಕೊಟ್ಟರೆ ನಾವು ಅದನ್ನು ಸರ್ಕಾರಕ್ಕೆ ತರಿಸಿಕೊಟ್ಟು ಬೇಲೂರು ರಸ್ತೆಗಳಿಗೆ ಸೌಂದರ್ಯೀಕರಣ ಮಾಡೋದ್ರ ಜೊತೆಗೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಿಕ್ಕೆ ಇಲಾಖೆ ಎಲ್ಲ ರೀತಿಯಿಂದ ಜಿಲ್ಲಾಡಳಿತದ ಸಹಯೋಗದೊಂದಿಗೆ ನಾವು ಮಾಡಲಿಕ್ಕೆ ಸಿದ್ಧವಿದ್ದೀವಿ. ನಿನ್ನೆ ಆಗಿದ್ದಂಥದಕ್ಕೆ ಮಾನ್ಯ ಪುರಸಭೆ ಅಧಿಕಾರಿಗಳು ಶಾಸಕರ ಸೂಚನೆಯಂತೆ ಸಿಬ್ಬಂದಿಗಳ ಸಹಾಯದೊಂದಿಗೆ ಎಲ್ಲ ಫುಟ್ಪಾತ್ಗಳನ್ನು ಒತ್ತುವರಿ ಮಾಡ್ಕೊಂತಿರೋಂಥದ್ದನ್ನು ನಾನು ಕೇಳ್ಪಟ್ಟಿದ್ದೇನೆ. ಮತ್ತು ವಿಶೇಷವಾಗಿ ನಮ್ಮ KSTDC ಹೋಟೆಲ್ಗಳ ಮುಂಭಾಗದಲ್ಲಿಯೂ ಕೂಡ ಅವರು ತೆಗೆಸಿದ್ದಾರೆ ಅನ್ನುವಂತಕ್ಕಂಥದ್ದನ್ನು ನಮ್ಮ ಮ್ಯಾನೇಜರ್ ಫೋಟೋ ಸಮೇತ ನನಗೆ ಕಳಿಸಿದರು. ನಿಜವಾಗ್ಲೂ ತುಂಬ ಅಭಿನಂದನೀಯ. ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಸಾರ್ವಜನಿಕ ದೃಷ್ಟಿಯಿಂದ ಒಂದು ಉತ್ತಮವಾದಂಥ ಕೆಲಸ ಮಾಡಿದ್ದರಿಂದ ಶಾಸಕರಿಗೆ, ಅಲ್ಲಿನ ಸ್ಥಳೀಯ ಅಧಿಕಾರಿಗಳಿಗೆ, ವಿಶೇಷವಾಗಿ ಪುರಸಭೆ ಅಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿ ಅವರು ಗಟ್ಟಿಯಾಗಿ ನಿಂತು ಮತ್ತಷ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಂಡು ವಿಶ್ವ ಮನ್ನಣೆ ಗಳಿಸುವಂತಕ್ಕಂಥ ಬೇಲೂರಿಗೆ ಮತ್ತಷ್ಟು ವಿಶ್ವ ದರ್ಜೆಯ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಎಲ್ಲರ ಸಹಕಾರ ನೀಡಬೇಕಂತೇಳಿ ನಾನು ಅವ್ರಿಗೆ ಈ ಮೂಲಕ ಕೋರ್ತೇನೆ.